ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮೀಶೋದಿಂದ ಒಂದಷ್ಟು ನಾನು ಐಟಮ್ಸ್ನ ಕಲೆಕ್ಟ್ ಮಾಡಿದ್ದೀನಿ. ಇದನ್ನು ನೀವು ದೇವ್ರ ಮನೆಯಲ್ಲಿ, ಕಿಚನಲ್ಲಿ, ಹಾಗೆ ಬೆಡ್ರೂಮ್, ಹಾಲಲ್ಲಿ ಎಲ್ಲಿ ಬೇಕಾದರೂ ಡೆಕೋರ್ ಮಾಡ್ಕೋಬೋದು. ಫಸ್ಟ್ ಬಂದುಬಿಟ್ಟು ಇದು ಸ್ಟೋನ್ ಚಕ್ರ, ವಾಸ್ತು ಪ್ಲ್ಯಾಂಟ್ ಅಂತ ಏನು ಹೇಳ್ತೀವಿ. ಇದು 7 ಕಲರ್ದು ಟ್ರೀ ಇರುತ್ತೆ. ಇದು ಲಕ್ಕಿ ಪ್ಲ್ಯಾಂಟು. ಮನೆಯಲ್ಲಿ ಇಟ್ಕೊಂಡ್ರೆ ವಾಸ್ತು ಪ್ರಕಾರ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ ಈ ಸ್ಟೋನನ್ನು. ಅದಕ್ಕೋಸ್ಕರ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ ಬರಲಿ ಅಂತ ಹೇಳಿ ಇದನ್ನು ತರಿಸ್ಕೊಂಡಿದ್ದೀನಿ. ಸೈಜ್ ಬಂದುಬಿಟ್ಟು ತುಂಬ ಚಿಕ್ಕದಾಗಿದೆ. ನಿಮಗೆ ಇನ್ನೂ ಸ್ವಲ್ಪ ಕಾಸ್ಟ್ ಒಂದು 300 400 ಅಂದರೆ ಸ್ವಲ್ಪ ದೊಡ್ಡದು ಸಿಗುತ್ತೆ. ಈ ರೇಂಜಲ್ಲಿ ನನಗೆ ಸಿಕ್ಕಿದ್ದು 197 ರುಪೀಸ್ಗೆ. ಪ್ರೈಸಸ್ಸು ವೇರಿ ಆಗ್ತಾನೆ ಇರುತ್ತೆ, ಕಡಿಮೆ ಆಗ್ತಿರುತ್ತೆ, ಒಂದು 5-10 ರೂಪಾಯಿ ಜಾಸ್ತಿನೂ ಕೂಡ ಆಗ್ತಾ ಇರುತ್ತೆ. 7 ಕಲರ್ ಸ್ಟೋನಿಂದು ತುಂಬಾ ಚೆನ್ನಾಗಿದೆ. ಡೆಕೋರೇಟಿವ್ ಆಗಿ ಯೂಸ್ ಮಾಡೋದಕ್ಕೂ ಹಾಗೆ ವಾಸ್ತು ಪ್ರಕಾರ ಇದನ್ನು ಇಟ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಐಟಮ್ ಬಂದುಬಿಟ್ಟು 123 ರುಪೀಸ್ಗೆ ಇದನ್ನು ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲ ಐಟಮ್ಸು ಅಷ್ಟೇ ಕ್ವಾಲಿಟಿ ಸಖತ್ತಾಗಿದೆ. ಅಂಥದ್ದನ್ನೇ ನಾನು ಇಟ್ಕೊಂಡಿದ್ದೀನಿ, ಬೇರೆದೆಲ್ಲ ರಿಟರ್ನ್ ಮಾಡಿಬಿಟ್ಟಿದ್ದೀನಿ. ಇದು ಕ್ವಾಲಿಟಿ ಸಖತ್ ಇಷ್ಟ ಆಯಿತು ನನಗೆ. ನಾವು ಈಸಿಯಾಗಿ ಎಲ್ಲಿ ಬೇಕಂದರೆ ಅಲ್ಲಿ ಡೆಕೋರ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಇದು. ಏನು ನಾವು ಇದನ್ನು ಮೊಳೆ ಹೊಡೆದು ಹಾಕಬೇಕು ಅಂತ ಏನಿಲ್ಲ, ಜಸ್ಟ್ ಇದನ್ನು ಡಬಲ್ ಗಮ್ ಕೊಟ್ಟಿರ್ತಾರೆ, ಡಬಲ್ ಸೈಡು. ಅದನ್ನು ಜಸ್ಟು ವಾಲ್ಗೆ ಹ್ಯಾಂಗ್ ಮಾಡಿದ್ರೆ ಅಥವಾ ಅಂಟಿಸ್ಬಿಟ್ರೆ ಮುಗೀತು. ತುಂಬಾ ಚೆನ್ನಾಗಿದೆ. ಕೋನಿಂದು ಶೇಪ್, ಐಸ್ ಕ್ರೀಮ್ ಕೋನ್ ಇರುತ್ತಲ್ಲ ಆ ಥರದ್ರಲ್ಲಿ ಫ್ಲವರ್ ಇದಿದೆ. ಕ್ವಾಲಿಟಿ ವೈಸು ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಐಟಮ್ ಬಂದುಬಿಟ್ಟು ಇದನ್ನು ಕಿಚನಿಗಂತ ತರಿಸಿರೋದು. ಇದು ಕೂಡ 4 ಐಟಮ್ ಬಂದಿದೆ ಒಂದರಲ್ಲಿ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಕೂಡ ತುಂಬ ಅಟ್ರಾಕ್ಟಿವ್ ಆಗಿದೆ. ಕಿಚನ್ ಎಲ್ಲ ಕ್ಲೀನ್ ಮಾಡಿ ಅದನ್ನು ಹಾಕೋಣ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ತುಂಬಾ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ನಿಮಗೂ ಬೇಕಂದರೆ ನೀವು ಕೂಡ ತರಿಸ್ಕೋಬೋದು. ಮೀಶೋದಲ್ಲಿ ಕ್ವಾಲಿಟಿ ಚೆನ್ನಾಗಿ ಬರಲ್ಲ ಅಂತ ಕೆಲವರೆಲ್ಲ ಹೇಳ್ತಿರ್ತಾರೆ, ಬಟ್ ನೋಡಿ ಮಾಡಿ ತಗೊಂಡ್ರೆ ತುಂಬ ವರ್ತ್ it ಅಂತ ಅನಿಸುತ್ತೆ ಅಮೆಝಾನಿಗೆ ಕಂಪೇರ್ ಮಾಡಿದ್ರೆ. ದಿನ ಬೆಳಿಗ್ಗೆ ಹನುಮಾನ್ ಚಾಲೀಸ ಕೇಳೋ ಅಭ್ಯಾಸ ಇದೆ. ನಾನು ಹನುಮಾನ್ ಚಾಲೀಸ ಕೇಳ್ತಿರ್ತೀನಲ್ಲ, ಅದು ರಿಲೇಟೆಡ್ ಆಗಿ ಒಂದು ಹಾಕ್ಕೊಳ್ಳೋಣ, ಏನಾದರೂ ಡೆಕೋರ್ ಥರ ಮಾಡೋಣ ಅಂತ ಹೇಳಿ ಇದನ್ನು ತರಿಸ್ಕೊಂಡಿದ್ದೀನಿ. ಸಂಕಟ ಕಟೆ ಮಿಟೆ ಸಬ್ ಪೀರಾ ಅಂತ ಬರುತ್ತಲ್ಲ ಆ ಲೈನು, ಇದನ್ನು ಸ್ವಲ್ಪ ಡೆಕೋರ್ ಥರ ಮಾಡ್ಕೊಳ್ಳೋಣ, ಬೆಳಿಗ್ಗೆ ಎದ್ದರೆ ಪಾಸಿಟಿವ್ ಆಗಿ ವೈಬ್ ಇರುತ್ತೆ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ಅದು ಜಸ್ಟ್ 155ಗೆ ತುಂಬ ಒಳ್ಳೆ ಕ್ವಾಲಿಟಿ ಸಿಕ್ಕಿದೆ. ನೆಕ್ಸ್ಟ್ ಇದು ಬಂದುಬಿಟ್ಟು ಮೆಟಲ್ದು, ಇದು ಕಾಂಬೋ ಸೆಟ್ಟಲ್ಲಿ ಎರಡು ಈ ಥರ ಪೀಸ್ ಬಂದಿದೆ. ಇನ್ನೊಂದು ಮಧ್ಯದಲ್ಲಿ ನಾವು ಕ್ಯಾಂಡಲ್ ಏನಾದರೂ ಹಚ್ಚಿಡ್ಬೋದು ಅಂತ ಪೀಸ್ ಇದೆ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ನಿಮಗೆ ಸಿಂಗಲ್ ಪೀಸ್ ಬೇಕು ಅಥವಾ ಎರಡು ಪೀಸ್ ಬೇಕಂದ್ರೂ ಕೂಡ ಸಿಗುತ್ತೆ. ನಾನು 3 ಕಾಂಬೋ ಇತ್ತಲ್ಲ ಅದನ್ನೇ ಚೂಸ್ ಮಾಡಿ ತೊಗೊಂಡಿದ್ದೀನಿ. ಕ್ವಾಲಿಟಿ ವೈಸ್ ಅಂತೂ ಮಾತಾಡೋಂಗಿಲ್ಲ, ಅಷ್ಟೇ ಚೆನ್ನಾಗಿದೆ. ಒಳಗಡೆ ಒಂದು ಗ್ಲಾಸಿಂದು ಬೌಲ್ ಕೊಟ್ಟಿದ್ದಾರೆ, ಮತ್ತು ಡಿಸ್ಪ್ಯಾಚ್ ಕೂಡ ಅಷ್ಟೇ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಯಾವುದು ಬ್ರೇಕೇಜು ಆ ಥರ ಏನೂ ಇಲ್ಲ. ಇವಾಗ ಇವಾಗ ತುಂಬ ಇದರಿಂದ ಮಾಡ್ತಾ ಇದ್ದಾರೆ. ಫಸ್ಟು ಹಾಗೆ ಕಾಟಾಚಾರಕ್ಕೆ ಮಾಡ್ತಿದ್ರು ಮೀಶೋದವರು. ಇವಾಗ ಡೆಲಿವರಿನೂ ಅಷ್ಟೇ ತುಂಬ ಚೆನ್ನಾಗಿ, ರಿಟರ್ನು ಏನೇ ಆದರೂ ಒಂಚೂರು ಪ್ರಾಬ್ಲಮ್ಮೇ ಆಗೋದಿಲ್ಲ. ನಾವೊಂದು ಸ್ವಲ್ಪ ಕ್ಯಾಂಡಲ್ನ ಒಳಗಡೆ ಹಚ್ಚಿ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಒಂದು ಪಾಸಿಟಿವ್ ವೈಬ್ ಇರುತ್ತೆ. ಇದನ್ನು ನಾನು 369 ರುಪೀಸ್ ಕೊಟ್ಟು ತೊಗೊಂಡಿರೋದು. ಯಾರಿಗಾದರೂ ಲಿಂಕ್ ಬೇಕಂದ್ರೂ ಕೂಡ ನಾನು ಲಿಂಕನ್ನು ಅಟ್ಯಾಚ್ ಮಾಡಿರ್ತೀನಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದರಲ್ಲಿ ಯಾವ ಪ್ರಾಡಕ್ಟು ನಿಮಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮೀಶೋದಿಂದ ನಾನು ಒಂದಷ್ಟು ಐಟಮ್ಸ್ನ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ, ಅದನ್ನೆಲ್ಲ ತೋರ್ಸೋಕ್ಕೆ ಹೋಗಿಲ್ಲ. ಬಟ್ ಇದೊಂದು ಫ್ರೆಶ್ ಐಟಮ್ಸು, ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಬರಲಿ ಅಂತ ಇಂಥದ್ದೆಲ್ಲ ತರಿಸ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ like, share and subscribe. Thank you.